om namaha shivaya. Swami Koragajja. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ shivayam Kannada ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಮದುವೆಯ ಕನಸು ನಿಮಗೇನಾದರೂ ಬಿದ್ದರೆ ಅದು ಒಳ್ಳೆಯ ಕನಸ, ಅದರ ಅರ್ಥ ಏನು ಅನ್ನೋದರ ಬಗ್ಗೆ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ವಿಡಿಯೋ ನೋಡೋದು ಮಾತ್ರ ಅಲ್ಲ, like ಮಾಡೋದನ್ನು share ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಮಾತ್ರ ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ಮಾತ್ರ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುವಂಥದ್ದು. ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಎಲ್ಲ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಅದು ಕೆಲವರು ಅಂದರೆ ಏನಾದರೂ ನಿಮಗೆ ಸಮಸ್ಯೆ ಇದ್ದರೆ ಅದನ್ನು ಮುಕ್ತವಾಗಿ comment ಬಾಕ್ಸಲ್ಲಿ comment ಹಾಕಿ ರಾಶಿ ನಕ್ಷತ್ರ ತಿಳಿಸಿ. ಒಂದು ವೇಳೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಸಮಸ್ಯೆಯನ್ನು ಮಾತ್ರ ಬರೆದು ಕಳಿಸುವಾಗ ಕರೆಕ್ಟಾಗಿ ಸಮಸ್ಯೆ ಏನು ಅಂತ ಬರೆದು ಕಳುಹಿಸಿ. ಕೆಲವರು ರಾಶಿ ನಕ್ಷತ್ರದ ಡೇಟ್ ಆಫ್ ಬರ್ತ್ ಮಾತ್ರ ಹಾಕ್ತಾರೆ, ಏನು ಅಂತ ಹಾಕೋದಿಲ್ಲ. ಆ ಥರ ಹಾಕೋದಕ್ಕಿಂತ ನಿಮ್ಮ ಸಮಸ್ಯೆನ ಒಂದು ಎರಡು ಲೈನಲ್ಲಾದರೂ ಬರೆದು ಕಳುಹಿಸಿ. ಖಂಡಿತವಾಗ್ಲೂ ಅದಕ್ಕೆ ಸೂಕ್ತ ಸುಲಭ ಪರಿಹಾರವನ್ನು ಸೂಚಿಸ್ತೇನೆ. ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ಡೇಟ್ ಆಫ್ ಬರ್ತ್ ಹಾಕಿ. ಹಾಗೆಯೇ ಕೆಲವರು ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ ಅಂಥವರು ಕೂಡ ಕೇಳಬಹುದು. ಖಂಡಿತವಾಗ್ಲೂ ಉತ್ತರಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಕನಸುಗಳು ಬೀಳಕ್ಕೆ ಅದು ಬೀಳಬೇಕು ಇದು ಬೀಳಬೇಕು ಅಂತೆಲ್ಲ ಪ್ರತಿಯೊಂದು ಕನಸು ಬೀಳುವಂಥದ್ದು, ಪ್ರತಿಯೊಬ್ಬರಿಗೂ ಕನಸು ಬೀಳುವಂಥದ್ದು. ಅದರಲ್ಲಿ ಈ ಮದುವೆ ಕನಸು ಯಾವ ಥರ ಬಿದ್ದರೆ ಏನು ಆಗುವಂಥದ್ದು, ಅದರಿಂದ ಏನು ನಮಗೆ ಮುನ್ ಮುನ್ಸೂಚನೆ ಸಿಗುವಂಥದ್ದು ಅನ್ನೋದನ್ನು ನೋಡೋಣ. ಒಂಟಿಯಾಗಿದ್ದವರಿಗೆ ಮದುವೆಯ ಕನಸು ಏನಾದರೂ ಬಿದ್ದರೆ, ನೀವು ಒಂಟಿಯಾಗಿದ್ದರೆ ಮತ್ತು ಮದುವೆಯ ಕನಸು ನಿಮ್ಮ ಮನಸ್ಸಿಗೆ ಬಂದರೆ ನೀವು ವಿಶೇಷವಾದ ಯಾವುದಾದರೂ ಒಂದು ಪ್ರಯಾಣವನ್ನು ಪ್ರಾರಂಭಿಸಲಿದ್ದೀರಿ ಎಂದು ಅರ್ಥ. ಅದು ಸಂಬಂಧ, ವೃತ್ತಿ ಅಥವಾ ಜೀವನದ ಇನ್ನಾವುದೇ ದೊಡ್ಡ ನಿರ್ಧಾರವಾಗಿರಬಹುದು. ಅಂದರೆ ಆ ಪ್ರಯಾಣ ನಿಮ್ಮ ಒಂದು ಜೀವನದಲ್ಲಿ ಯಾವುದೋ ಒಂದು ದೊಡ್ಡ ನಿರ್ಧಾರವನ್ನು ತಗೊಳ್ಳುವ ಪ್ರಯಾಣ ಆಗಿರ್ಬೋದು ಅಂತ ಅರ್ಥ. ಇದು ಒಂಟಿಯಾಗಿದ್ದವರಿಗೆ ಮದುವೆ ಕನಸು ಏನಾದರೂ ಬಿದ್ದರೆ. ಸಂಗಾತಿಯೊಂದಿಗೆ ಮದುವೆ ಕನಸು, ಇದರರ್ಥ ನಿಮ್ಮ ಸಂಬಂಧವು ತುಂಬ ಬಲವಾಗಿ ಮುಂದುವರಿಯುತ್ತದೆ ಎಂಬುದಾಗಿದೆ. ನಿಮ್ಮ ಸಂಬಂಧವನ್ನು ಅಂತ್ಯಕ್ಕೆ ಕೊಂಡೊಯ್ಯಲು ನೀವು ನಿರ್ಧರಿಸಿದ್ದರೆ ಅವರು ಕೂಡ ಆ ನಿರ್ಧಾರವನ್ನು ತೆಗೆದುಕೊಳ್ಳಲು ಸಾಧ್ಯವಾಗುತ್ತದೆ ಎನ್ನುವ ಭರವಸೆಯನ್ನು ಇದು ನೀಡುತ್ತದೆ. ಇದರರ್ಥ ನೀವಿಬ್ಬರೂ ಒಟ್ಟಿಗೆ ಮದುವೆಯಾಗಲು ನಿರ್ಧರಿಸಿದರೆ ಈ ನಿರ್ಧಾರ ಯಶಸ್ವಿಯಾಗ್ತದೆ. ಈ ಬಗ್ಗೆ ನಿಮ್ಮ ಸಂಗಾತಿಯೊಂದಿಗೆ ನೀವು ಮಾತನಾಡಬಹುದು. ಅಂದರೆ ಸಂಬಂಧ ಅಂದರೆ ಮದುವೆ ಆಗದೇ ಇದ್ದವರಿಗೆ ಏನಾದರೂ ಈ ಕನಸು ಅಂದರೆ ಇಷ್ಟ ಇರುತ್ತೆ. ಈ ಒಂದು ಕನಸು ಬಿದ್ದರೆ ಖಂಡಿತವಾಗಲೂ ಮುಂದಿನ ಒಂದು ಏನು ಮದುವೆಯ ಒಂದು ಯೋಗ ಕೂಡಿ ಬರುವಂಥದ್ದು ಆ ಸಂಬಂಧದಲ್ಲಿ ಅಂತ ಅರ್ಥ. ನೀವಿಬ್ಬರೂ ಒಟ್ಟಿಗೆ ನಿರ್ಧಾರವನ್ನು ತಗೊಂಡು ಮದುವೆ ಆಗ್ತೀರಿ ಅನ್ನುವ ಅರ್ಥ. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ, ಅಂದರೆ ಯಾವ ಥರ ಕನಸು ಬಿದ್ದರೆ ಯಾವ ಥರ ಅರ್ಥ ಅನ್ನೋದನ್ನು ನಾನಿಲ್ಲಿ ಹೇಳ್ತಾ ಇದ್ದೇನೆ. ಅಂದರೆ ನೀವು ಪ್ರೀತಿ ಮಾಡ್ತಾಯಿದ್ರೆ ಅದು ಈ ಥರ ಏನಾದರೂ ಕನಸು ಬಿದ್ದರೆ ಅದು ಖಂಡಿತವಾಗಲೂ ಮುಂದೆ ಮದುವೆ ಆಗುವ ಹಂತಕ್ಕೆ ಹೋಗ್ತದೆ ಅನ್ನುವ ಅರ್ಥ. ಮದುವೆಯ ತಯಾರಿಯ ಕನಸು ಏನಾದರೂ ಬಿದ್ದರೆ, ಕನಸು ಬಿದ್ದರೆ ನೀವು ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ಅಸಾಮಾನ್ಯ ಅಥವಾ ಉದ್ವಿಗ್ನತೆಯನ್ನು ಹೊಂದಲಿದ್ದೀರಿ ಅಂತ ಅರ್ಥ. ಮದುವೆಯ ತಯಾರಿಯು ಒತ್ತಡದ ಪ್ರಕ್ರಿಯೆಯಾಗಿದ್ದು ಇದು ನಿಮ್ಮನ್ನು ಸಂಪೂರ್ಣ ಒತ್ತಡಕ್ಕೆ ಒಳಪಡಿಸುತ್ತದೆ. ಇದು ಒತ್ತಡ ಮತ್ತು ಆತಂಕಕ್ಕೆ ನೇರವಾಗಿ ಸಂಬಂಧಿಸಿ. ಈ ಥರ ಕನಸು ಬಿದ್ದರೆ, ಈ ಥರ ಮದುವೆಯ ತಯಾರಿಯ ಕನಸು ಬಿದ್ದರೆ ಇದು ತುಂಬಾ ಏನೋ ಒಂದು ಮುಂದಿನ ದಿನಗಳಲ್ಲಿ ಒಂದು ಒತ್ತಡ ಅಥವಾ ಆತಂಕ ನೀಡಬಹುದು ನಿಮ್ಮ ಜೀವನದಲ್ಲಿ ಅನ್ನೋ ಅರ್ಥ. ಹಾಗೆ ಬೇರೊಬ್ಬರ ಮದುವೆಯ ಕನಸನ್ನು ನೀವು ಕನಸಿನಲ್ಲಿ ನೋಡಿದರೆ ಇದರ ಅರ್ಥ ನೀವು ಸಹ ಅಂತ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವ ಸ್ಥಿತಿಯಲ್ಲಿ ಇದ್ದೀರಿ ಎಂಬುದಾಗಿದೆ. ಬಹುಶಃ ನೀವು ನಿಮ್ಮ ಕುಟುಂಬ ಮತ್ತು ಸ್ನೇಹಿತರಲ್ಲಿ ನಿಮ್ಮ ಮದುವೆಯ ವಿಚಾರವನ್ನು ಪ್ರಸ್ತುತಪಡಿಸು ಪಡಿಸಲು ಬಯಸುವಿರಿ ಎಂಬುದಾಗಿದೆ. ಅಂದರೆ ನಿಮ್ಮ ಮದುವೆಯ ಕನಸನ್ನು ಏನು ಮದುವೆಯ ಒಂದು ವಿಚಾರವನ್ನು ಪ್ರಸ್ತುತಪಡಿಸುವಿರಿ ನಿಮ್ಮ ಕುಟುಂಬದವರೊಂದಿಗೆ ಅಂತ ಅರ್ಥ, ಅಥವಾ ಸ್ನೇಹಿತರಲ್ಲಿ. ಆ ಮದುವೆಯ ಕನಸು ಬಿದ್ದರೆ, ಅಂದರೆ ಟೋಟಲಿ ಮದುವೆಯ ಕನಸು ಬಿದ್ದರೆ, ಮದುವೆಯ ಕನಸು ಕಾಣುವಾಗ ಕೆಲವರು ಗೊಂದಲ ಮತ್ತು ಒತ್ತಡವನ್ನು ಅನುಭವಿಸ್ತಾರೆ. ಜನರು ಭಾವನಾತ್ಮಕ ಬದ್ಧತೆಗಳನ್ನು ಮಾಡಲು ಭಯಪಡುವುದರಿಂದ ಇದು ಸಂಬಂಧಿಸುತ್ತದೆ. ಅಂಥ ಪರಿಸ್ಥಿತಿಯಲ್ಲಿ ಈ ಕನಸುಗಳು ನಿಮ್ಮ ಜೀವನದ ಕೆಲವು ಸನ್ನಿವೇಶಗಳಿಗೆ ಸಂಬಂಧಿಸಿದೆ ಎಂಬುದನ್ನು ನೀವು ತಿಳಿದಿರಬೇಕು. ಈ ಥರ ಅಂದರೆ ಕನಸುಗಳು ಈ ಥರ ಯಾವ ಥರ ಬೀಳುತ್ತೆ ಮದುವೆಗೆ ಸಂಬಂಧಿಸಿದ್ದನ್ನು ಮತ್ತು ಅದರ ಅರ್ಥ ಏನು ಅನ್ನೋದನ್ನು ಹೇಳಿದ್ದೇನೆ. ತುಂಬ ಕನಸುಗಳ ಬಗ್ಗೆ ನಾನು ವೀಡಿಯೋ ಮಾಡಿ ಹಾಕ್ತಾ ಇರ್ತೇನೆ. ಯಾಕಂದರೆ ಏನೋ ಕನಸು ಬೀಳುತ್ತೆ, ಅದು ಕೂಡ ಬ್ರಹ್ಮ ಮುಹೂರ್ತದಲ್ಲಿ ಬಿದ್ದಂಥ ಕನಸು ತುಂಬಾ ನಿಜವಾಗುವಂಥದ್ದು. ಅದು ಏನೇ ಆಗಲಿ ಆ ಮುನ್ಸೂಚನೆ ಕೊಡುವಂಥದ್ದು. ಅಂದರೆ ಕನಸಿನ ಬಿದ್ದು ನೆಕ್ಸ್ಟ್ ಡೇನೇ ಆಗಬೇಕು ಅಂತಲ್ಲ, ಅದು ಮುಂದಿನ ಒಂದು ದಿನಗಳಲ್ಲಿ ಈ ಥರ ಆಗಬಹುದು ಅನ್ನುವ ಮುನ್ಸೂಚನೆಯನ್ನು ಕೊಡ್ಬೋದು. ಅದು ಒಳ್ಳೆಯದಾಗಿರ್ಬೋದು, ಕೆಟ್ಟದಾಗಿರ್ಬೋದು. ಈ ಥರ ಮದುವೆ ಕನಸು ಬಿದ್ದರೆ ಯಾವ ಥರ ಅನ್ನೋದರ ಬಗ್ಗೆ ನಾನು ಇಲ್ಲಿ ಹೇಳಿದ್ದೇನೆ. ಇದು ಉಪಯುಕ್ತ ಮಾಹಿತಿ ಅಂತ ಹಾಕಿದ್ದೇನೆ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೇನೆ. ಧನ್ಯವಾದಗಳು.